ಕನ್ನಡ ಚಿತ್ರರಂಗದ ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ, ನಿರೂಪಕರಾಗಿ ಕನ್ನಡಿಗರ ಮನೆಮಾತಾಗಿರುವ ರಮೇಶ್ ಅರವಿಂದ್ ಅವರ ಅಭಿನಯಿಸುತ್ತಿರುವ ಶಿವಾಜಿ ಸುರತ್ಕಲ್ ಭಾಗ ಎರಡು ಚಿತ್ರದ ಚಿತ್ರೀಕರಣವು ಹೊನ್ನಾವರದ ಕೆಲ ಭಾಗದಲ್ಲಿ ನಡೆಯಿತು. ಈ ಸಮಯದಲ್ಲಿ ಕರಾವಳಿ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿದ ಅವರು, ಕರಾವಳಿಯ ಪರಿಸರದ ಬಗ್ಗೆ ಮನದುಂಬಿ ಹೊಗಳಿದರು. ಶಿವಾಜಿ ಸುರತ್ಕಲ್ ಭಾಗ ಎರಡು ಚಿತ್ರೀಕರಣ ಉಡುಪಿ, ಕಾಪು, ಸುರತ್ಕಲ್, ಮುರುಡೇಶ್ವರದಲ್ಲಿ ಚಿತ್ರೀಕರಣ ಮುಗಿಸಿ ಮಂಗಳವಾರ ಹೊನ್ನಾವರದ ಶರಾವತಿ ಸೇತುವೆ, ಕರ್ಕಿ ತೂಗು ಸೇತುವೆ, ಬಿಕಾಸಿ ದಾರಿಯಲ್ಲಿ ಬೋಟಿಂಗ್ ಚಿತ್ರೀಕರಣ ನಡೆಯಿತು. ಸಸ್ಪೆನ್ಸ್ ಥ್ರಿಲ್ಲರ್ ಕತೆ ಹೊಂದಿರುವ ಚಿತ್ರಕ್ಕೆ ನಿರ್ಮಾಪಕರಾಗಿ ರೇಖಾ ಕೆಎನ್ ಮತ್ತು ಅನೂಪ್ ಗೌಡ ಬಂಡವಾಳ ಹೂಡಿದ್ದು, ಆಕಾಶ್ ಶ್ರೀವತ್ಸ ನಿರ್ದೇಶಕರಾಗಿದ್ದಾರೆ. ರಮೇಶ್ ಅರವಿಂದ, ರಾಧಿಕಾ ನಾರಾಯಣ್, ರಾಘು ರಮಣಕೊಪ್ಪ, ಶೋಭಾ ರಾಜ್, ಮೇಘನಾ ಗಾಂವ್ಕರ್, ವಿದ್ಯಾಮೂರ್ತಿ ಪಾತ್ರವರ್ಗದಲ್ಲಿದ್ದಾರೆ. ಹೊನ್ನಾವರದಲ್ಲಿ ಚಿತ್ರೀಕರಣದ ವೇಳೆ ಮಾತಿಗೆ ಸಿಕ್ಕ ನಟ ರಮೇಶ್ ಅರವಿಂದ್ ತಮ್ಮ ಸಿನಿ ಪಯಣದ ಕ್ಷಣಗಳನ್ನ, ಉತ್ತರ ಕನ್ನಡ ಜಿಲ್ಲೆಯ ಸೌಂದರ್ಯವನ್ನ ಹಾಗೂ ಶಿವಾಜಿ ಸುರತ್ಕಲ್ ಭಾಗ ಎರಡು ಚಿತ್ರಕಥೆಯ ಬಗ್ಗೆ ಮಾತನಾಡಿದ್ರು. ಹಾಗಾದ್ರೆ ಅವರು ಏನೆಲ್ಲ ಮಾತನಾಡಿದ್ರು ಎನ್ನೋದನ್ನ ನೋಡೋಣ ಬನ್ನಿ. ಶಿವಾಜಿ ಸುರತ್ಕಲ್ ಭಾಗ ಎರಡು ಮೊದಲ ಚಿತ್ರದ ಕೆಲವು ಘಟನೆ ಮೊದಲಿನ ತರವೇ ಇದೆ. ಶಿವಾಜಿ ಸುರತ್ಕಲ್ ಚಿತ್ರದಲ್ಲಿ ಸುರತ್ಕಲ್ ತೋರಿಸಿಲ್ಲ ಅಂತ ಜನರು ಹೇಳ್ತಿದ್ರು. ಅದಕ್ಕೆ ಈಗ ಸುರತ್ಕಲ್ನಲ್ಲಿ ಕೆಲವು ಭಾಗದ ಚಿತ್ರೀಕರಣ ಮಾಡಿದ್ದೇವೆ. ಇದರಲ್ಲಿ ವಿಜೇಂದ್ರ ಸುರತ್ಕಲ್ ಎಂಬ ನನ್ನ ಅಪ್ಪನ ಪಾತ್ರ ಬರುತ್ತದೆ. ಚಿತ್ರದಲ್ಲಿ ಒಂದು ಕೊಲೆ ನಡೆಯುತ್ತದೆ. ಆ ಕೊಲೆ ಕಂಡುಹಿಡಿಯುವುದೇ ನನ್ನ ಪಾತ್ರವಾಗಿದೆ. ಜೊತೆಗೆ ತಂದೆ ಮಗನ ಸಂಬಂಧದ ಕಥೆಯನ್ನ ಒಳಗೊಂಡಿದೆ ಎಂದರು. ಸರಿಸುಮಾರು ಮೂವತ್ತೈದು ವರ್ಷದ ಹಿಂದೆ ಪಂಚಮವೇದ ಚಿತ್ರವನ್ನ ಕುಂದಾಪುರ ಮತ್ತು ಹೊನ್ನಾವರದಲ್ಲಿ ಶೂಟಿಂಗ್ ಮಾಡಿದ ಖುಷಿಯನ್ನ ನೆನಪಿಸಿಕೊಂಡ ರಮೇಶ್, ಅಮೆರಿಕ ಅಮೆರಿಕ, ಚಂದ್ರಮುಖಿ ಪ್ರಾಣಸಖಿ, ಸಂಭ್ರಮ, ಕರ್ಪೂರದ ಗೊಂಬೆ, ಪ್ರೇಮಕಥೆ ಇದೇ ಕರಾವಳಿಯಲ್ಲಿ ಶೂಟಿಂಗ್ ಮಾಡಿದ್ದೇನೆ. ಹಲವು ವರ್ಷದ ನಂತರ ಮತ್ತೆ ಇಲ್ಲಿ ಶೂಟಿಂಗ್ಗೆ ಬಂದಿದ್ದು ತುಂಬಾ ಅಂದರೆ ತುಂಬಾ ಖುಷಿಯಾಗಿದೆ ಎಂದು ಹೇಳಿದ್ರು.
ಇದು ಶಿವಾಜಿ ಸುರತ್ಕಲ್ ಟೂ ಚಿತ್ರೀಕರಣದಲ್ಲಿದ್ದೀವಿ. ನಾವು ಮಂಗಳೂರಲ್ಲಿ ಶುರು ಮಾಡಿದ್ವಿ, ಅಲ್ಲಿಂದ ಸೂರತ್ಕಲ್ಲು, ಅಲ್ಲಿಂದ ಉಡುಪಿ, ನಿನ್ನೆ ಮುರುಡೇಶ್ವರ, ಇವತ್ತು ಹೊನ್ನಾವರ ಸುತ್ತಮುತ್ತ, ನಾಳೆ ನಾಳಿದ್ದು ಯಲ್ಲಾಪುರಕ್ಕೆ ಹೋಗ್ತೀವಿ. ಸೊ ಶಿವಾಜಿ ಸೂರತ್ಕಲಲ್ಲಿ ಎಲ್ಲರೂ ಆ ಸೂರತ್ಕಲ್ ಅಂತ ಹೆಸರಿಟ್ಟಿದ್ದೀರಾ, ಬಟ್ ಸೂರತ್ಕಲ್ ತೋರಿಸ್ಲಿಲ್ಲ ಆದ್ರು ಅದಕ್ಕೆ ಕಾರಣ ಪಾರ್ಟ್ ಟೂ ಕಾಯ್ತಾ ಇದ್ವಿ. ಪಾರ್ಟ್ ಟೂಲಿ ಸೂರತ್ಕಲಲ್ಲಿ ಕೆಲವು ಘಟನೆ ನಡೆಯುತ್ತೆ. ವಿಜಯೇಂದ್ರ ಸೂರತ್ಕಲ್ ಅಂತ ನಮ್ಮ ಅಪ್ಪನ ಕತೆ ಶುರು ಆಗುತ್ತೆ. ಅದನ್ನ ನಾಜರ್ ಅವ್ರು ಮಾಡಿದ್ದಾರೆ. ಶಿವಾಜಿ ಸೂರತ್ಕಲ್ ತರಾನೇ ಇದು ಇನ್ನೊಂದು ಕೇಸ್ ತಗೊಂಡಿದೀವಿ. ಹೋದ್ಸಲ case number one nought one ಮಾಡಿದ್ವಿ, ಇದು ಇನ್ನೊಂದು ಕೇಸ್.
ಸರಿ
ಇಲ್ಲೂ ಒಂದು ಮರ್ಡರ್ ಆಗುತ್ತೆ. ಆ ಮರ್ಡರ್ ಮಾಡಿದ್ ಯಾರು ಅಂತ ನಾನು ಕಂಡುಹಿಡಿಬೇಕು. ಅದರ ಮಧ್ಯೆ ಈ ತಂದೆ ಮತ್ತು ಮಗನ ಸಂಬಂಧ, ಆ ಕಥೆನೂ ಬರುತ್ತೆ. ಆ ಹೋದ್ ಚಿತ್ರದಲ್ಲಿ ಇದ್ದಂತ ರಾಧಿಕಾ ನಾರಾಯಣ್ ಅವರು ಬರ್ತಾ ಇರ್ತಾರೆ ಫ್ಲಾಶ್ ಬ್ಯಾಕ್ಸ್ ಅಲ್ಲಿ.
ನೀವು ನಮ್ಮ ತಾಲೂಕಲ್ಲಿ ಈ ಹಿಂದೂ ಕೂಡ ಹಲವಾರು ಸಿನಿಮಾಗಳನ್ನು ಮಾಡಿದ್ದೀರಿ. ಟೋಟಲಿ ನಮ್ಮ ಈ ತಾಲೂಕಿನ ಒಂದು ಇದ್ರ ಬಗ್ಗೆ ಏನು ಹೇಳಿ?
ಮಂಗಳೂರಿನಿಂದ ಗೋವಾ ತನಕ ರಸ್ತೆ ಮಾಡಿರುವುದು ಇದೆಯಲ್ಲ, ಅದು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ರಸ್ತೆ ಪಕ್ಕ ಇರುವ ಕಟ್ಟಡಗಳು ಅದಕ್ಕೆ ಪೇಂಟಿಂಗ್ ಮಾಡಿದ ರೀತಿ ತುಂಬಾ ಚೆನ್ನಾಗಿ ಕಾಣುವಂತೆ ಮಾಡಿದ್ದಾರೆ. ಇನ್ನು ದೇವಸ್ಥಾನಗಳು ಮಂಗಳೂರಿನಿಂದ ಇಲ್ಲಿಯ ತನಕ ಪವಿತ್ರ ಕ್ಷೇತ್ರಗಳಿವೆ. ಇಲ್ಲಿಯ ಧರ್ಮಕ್ಷೇತ್ರಗಳು ಅದ್ಭುತ. ಇಲ್ಲಿಯ ಸಮುದ್ರ, ಬೀಚ್, ಪ್ರವಾಸಿ ತಾಣಗಳು ತುಂಬಾ ಖುಷಿ ಕೊಡುತ್ತವೆ ಎಂದರು.
The entire stretch ಹೊಸ ರೋಡ್ ಮಾಡಿದಾರಲ್ಲ ಮಂಗಳೂರಿಂದ ಗೋವಾವರೆಗೂ, ಅದು ಎಷ್ಟು ನೀಟಾಗಿದೆ ಆ ರೋಡ್. ರೋಡ್ ಮಾತ್ರ ಅಲ್ಲ, ಅಕ್ಕಪಕ್ಕ ಇರೋ ಬಿಲ್ಡಿಂಗ್ಸು ಎಲ್ಲದನ್ನೂ ಒಂದು ಏಸ್ಥೆಟಿಕ್ಸ್ ಅನ್ಸಿದೆ. ಯಾರು ಅಸಡ್ಡಿಯಾಗಿ ಮಾಡಿಲ್ಲ. ಒಂದೊಂದು ಬೋರ್ಡ್, ಒಂದೊಂದು ಬಿಲ್ಡಿಂಗು, ಅದರ ಕಲರ್ ಅಷ್ಟು ಚಂದವಾಗಿದೆ ಇಡೀ ಟ್ರಾವೆಲಲ್ಲಿ. ಅದನ್ನ ನೋಟಿಸ್ ಮಾಡಿ ಬಹಳ ಖುಷಿ ಆಯ್ತು ನನಗೆ. ಅಂಡ್ ಇಲ್ಲಿರುವಂಥ ದೇವಸ್ಥಾನಗಳು, ನೀವು ಅಲ್ಲಿ ಮಂಗಳೂರಿಂದ ಶುರು ಮಾಡಿದ್ರೆ ಇಲ್ಲಿ ಕೊಲ್ಲೂರುವರೆಗೂ, ಇನ್ನೂ ಆಚೆ ದಾಟಿವರೆಗೂ ಅಲ್ಲಲ್ಲಿ ಪ್ರತಿ ಕ್ಷಣದಲ್ಲೂ ಅದ್ಭುತವಾದಂಥ ಈ ಧರ್ಮಕ್ಷೇತ್ರಗಳು, ಅದು ನಮಗೆ ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಜೊತೆಗೆ ಅಫ್ಕೋರ್ಸ್ ಇರುವಂಥ ಬೀಚು, ಎಲ್ಲಿ ನೋಡಿದ್ರು ಆ ನೇಚರು. ನಿನ್ನೆ ನಾವು ಒಂದಲ್ಲಿ ಹೋಮ್ ಸ್ಟೇಲ್ ಇದ್ದೆ ಹೊನ್ನಾವರ ಹತ್ರ, ಆ ವಾತಾವರಣ ಎಲ್ಲ ಬಹಳ ಖುಷಿ ಕೊಡುತ್ತೆ.
ಕಿರುತೆರೆಯಲ್ಲಿ ಪ್ರಸಾರವಾಗುತ್ತಿದ್ದ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮವನ್ನ ನಾಲ್ಕು ಬಾರಿ ನಡೆಸಿಕೊಟ್ಟಿದ್ದೇನೆ. ಆ ಸಮಯ ನಿಜಕ್ಕೂ ಅದ್ಭುತ. ಆ ಕಾರ್ಯಕ್ರಮದ ಮತ್ತೆ ಪ್ರಾರಂಭದ ಬಗ್ಗೆ ಚಾನೆಲ್ ನಿರ್ಣಯವನ್ನ ತೆಗೆದುಕೊಳ್ಳಬೇಕು. ಡಿಜಿಟಲ್ ಮಾಡುವ ಬಗ್ಗೆಯೂ ಮಾತುಕತೆ ನಡೆಯುತ್ತಿದೆ ಎಂದರು.
ವೀಕೆಂಡ್ ವಿತ್ ರಮೇಶ್ ನಾಲ್ಕು ಸೀಸನ್ ಮಾಡಿದ್ದೀನಿ. ಐದನೇ ಸೀಸನ್ ಯಾವಾಗ ಅಂತ ಎಲ್ಲರೂ ಕೇಳ್ತಿದ್ದಾರೆ. ಅದನ್ನ ಚಾನೆಲ್ ಡಿಸೈಡ್ ಮಾಡಬೇಕು. ಸೊ ಆದಷ್ಟು ಬೇಗ ಮಾಡ್ತೀವಿ. ಡಿಜಿಟಲ್ ಅಲ್ಲಿ ಮಾಡೋಣ ಅಂತ ಕೂಡ ಮೊನ್ನೆ ಅವರು ಹೇಳ್ತಾ ಇದ್ರು. ನೋಡ್ಬೇಕು, ಇನ್ನು ಡಿಸೈಡ್ ಮಾಡ್ಬೇಕು. ಈಗ ಕೊಡ್ತಿರುವಂಥ ಮೋಟಿವೇಶನಲ್ ಟಾಕ್ಸ್ ಆಗಲಿ, ಅದು ಜನನ ಇನ್ನೊಂದು ರೀತಿ ನನಗೆ ಹತ್ರ ಮಾಡ್ತಾ ಇದೆ. ಒಂದೊಂದಕ್ಕೂ ಅದರದ್ದೇ ಆದ ಮಜಾ ಇದೆ. ಎಲ್ಲವನ್ನೂ ಎಂಜಾಯ್ ಮಾಡ್ತಾ ಇದ್ದೀನಿ as an actor, as a director, as a host, as a speaker, everything. ನಾನು ಆ ಪ್ರೇಮ ಕಥೆಗಳು ಮಾಡ್ತಿದ್ದಾಗ ಆಗಾಗ ಈ ಕಡೆ ಎಲ್ಲ ತುಂಬಾ ಓಡಾಡಿದ್ದೀನಿ. ಈಗ ಹಲವು ವರ್ಷಗಳ ನಂತರ ಮತ್ತೆ ಬಂದಿದ್ದೀನಿ, ಅಷ್ಟೇ ಖುಷಿ ಸಿಗ್ತಾ ಇದೆ.
ಅಮೆರಿಕ ಅಮೆರಿಕ, ಅಮೃತವರ್ಷಿಣಿ, ನಮ್ಮೂರ ಮಂದಾರ ಹೂವೆ, ಆಪ್ತಮಿತ್ರ ಒಂದು ರೀತಿಯ ಸೆಟ್ ಆದರೆ ರಾಮಶಾಮ ಬಾಮ ಇನ್ನೊಂದು ರೀತಿ. ಕೋತಿಗಳು ಸಾರ್ ಕೋತಿಗಳು, ಪುಷ್ಪಕ ವಿಮಾನ, ಶಿವಾಜಿ ಸುರತ್ಕಲ್, ವೀಕೆಂಡ್ ವಿತ್ ರಮೇಶ್ ಆಗಲಿ ಇವೆಲ್ಲ ಒಂದೊಂದು ರೀತಿಯಲ್ಲಿ ಒಂದು ಮಜಾ ಕೊಡುತ್ತದೆ. ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ, ನಿರೂಪಕನಾಗಿ ಎಲ್ಲವನ್ನ ಎಂಜಾಯ್ ಮಾಡುತ್ತಿದ್ದೇನೆ ಎಂದರು.
ಒಂದು ಅಮೆರಿಕ ಅಮೆರಿಕ, ಅಮೃತವರ್ಷಿಣಿ, ನಮ್ಮೂರ ಮಂದಾರ ಹೂವೆ ಚಿತ್ರಗಳು ಒಂದ್ ಕಡೆ, ಆಪ್ತ ಮಿತ್ರ ಆ ಥರ ಒಂದು ಸೆಕ್ಟರು, ರಾಮಶ್ಯಾಮ ಬಾಮ ಅದು ಒಂಥರ ಹ್ಯಾಲೋ ಸಿಕ್ತು, ಕೋತಿಗಳು ಸರ್ ಕುರಿಗಳು ಅದು ಇನ್ನೊಂಥರ, ಈಗ ಇತ್ತೀಚೆಗೆ ಪುಷ್ಪ ವಿಮಾನ, ಶಿವಾಜಿ ಸೂರತ್, ಈ ಥರ ಚಿತ್ರಗಳು ಒಂದ್ ಕಡೆ ಖುಷಿ ಕೊಟ್ರೆ, ಈ ಥರ ಶೋಸ್ ವೀಕೆಂಡ್ ವಿತ್ ರಮೇಶ್ ಅಂತ ಶೋ ಆಗಲಿ, ನಾನೀಗ ಕೊಡ್ತಿರುವಂಥ ಮೋಟಿವೇಶನಲ್ ಟಾಕ್ಸ್ ಆಗಲಿ, ಅದು ಜನನ ಇನ್ನೊಂದು ರೀತಿ ನನಗೆ ಹತ್ರ ಮಾಡ್ತಾ ಇದೆ. ಒಂದೊಂದಕ್ಕೂ ಅದರದ್ದೇ ಆದ ಮಜಾ ಇದೆ. ಎಲ್ಲವನ್ನೂ ಎಂಜಾಯ್ ಮಾಡ್ತಾ ಇದ್ದೀನಿ as an actor, as a director, as a host, as a speaker, everything. ನನಗೆ ಬಹಳ ಖುಷಿ ಆಗುತ್ತೆ. ನನ್ನ ಪಂಚಮ ವೇದ ಚಿತ್ರ ಒಂದೊಂದು ಏನು ಮೂವತ್ತೈದು ವರ್ಷಗಳಾಗಿರ್ಬೇಕೇನೋ, ಅದನ್ನ ಶೂಟ್ ಮಾಡಿದ್ದು ನಾವು ಈ ಕುಂದಾಪುರ, ಹೊನ್ನಾವರ ಈ ಕಡೆನೆ ನಮ್ಮ ಮರವಂತೆ ಇದೆಲ್ಲ ಆ ಟೈಮಲ್ಲಿ ಮಾಡಿದ್ದು. ಆಮೇಲೆ ಅಮೆರಿಕ ಅಮೆರಿಕ ಮಾಡಿದ್ವಿ. ಅಮೆರಿಕ ಅಮೆರಿಕಲ್ಲಿ ಎಷ್ಟೊಂದು ಸನ್ನಿವೇಶ ನೀವು ನೋಡಿದಿರಿ. ಉಡುಪಿಯಲ್ಲಿ ತೆಗೆದಿದ್ದಾಗ್ಲಿ, ಈ ಕುಂದಾಪುರದಲ್ಲಿ ತೆಗೆದಿದ್ದು, ಆ ಬೋಟಲ್ಲಿ ಆ ಪಂಚವೇದ ಕ್ಲೈಮ್ಯಾಕ್ಸು, ಚಂದ್ರಮುಖಿ ಪ್ರಾಣಸಖಿ ಆಗ್ಲಿ, ಸಂಭ್ರಮ ಆಗ್ಲಿ, ಎಷ್ಟೊಂದು ಚಿತ್ರಗಳು, ಕರ್ಪೂರದ ಗೊಂಬೆ ಕೆಲವು ಹಾಡುಗಳು, ಅದನ್ನೆಲ್ಲ ಈ ಕೋಸ್ಟಲ್ ಬೆಲ್ಟಲ್ಲೇ ನಾವು ಶೂಟ್ ಮಾಡಿದ್ದು.
ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಎಚ್ಎಲ್ ನಗರೆ, ಹೊನ್ನಾವರ.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.